ಸರ್, ಈಗ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಸ್ಥಾಪನೆಯಾಗಿ ಇಂದಿಗೆ ನೂರು ವರ್ಷ ಆಯಿತು. ಈ ನೂರು ವರ್ಷದ ಸಂಭ್ರಮ ಯಾವ ರೀತಿ ನಮ್ಮ ಕೃಷಿ ಪಟ್ಟಣದಲ್ಲಿ ಆಚರಣೆ ಆಗ್ತದೆ ತಮ್ಮ ತಾವು ಅನಿಸಿಕೆ?
ತಮಗೆ ಗೊತ್ತಾಗ್ತಿದೆ ಯಾವ ರೀತಿ ನಡೆದಿದೆ. ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ. ಅದು ಯಾರು ದೇಶಾಭಿಮಾನಿಗಳಿದ್ದಾರೆ, ದೇಶಕ್ಕಾಗಿ ಯಾರು ಅಭಿಮಾನವನ್ನು ಮೆರೆತಾರೆ, ಅವ್ರು ಯಾರು ಬೇಕಾದ್ರೂ ಬರ್ಬೋದು, ಪ್ರಶ್ನೆ ಇಲ್ಲ.
ಸರ್, ಈ ಸಾರಿ ಈ ಹಿಂದೆ ಈ ಪ್ಯಾಂಟ್ ಧಾರಿಗಳಿದ್ದಿಲ್ಲ, ಚಡ್ಡಿಧಾರಣೆ ಇತ್ತು. ಇವಾಗ ಹೊಸತಲ್ಲಿ ಏನು ಕಾಣ್ತಾ ಇದ್ರಿ ಸರ್?
ಪ್ಯಾಂಟ್ ಬದಲಾವಣೆ ಆಗೈತೆ ಅಂದ ಕೂಡ ಇದು ಬದಲ ಎಲ್ಲ ಬದಲಾವಣೆ ಆಗೈತೆ ಅಂತಲ್ಲ, ಸ್ವಲ್ಪ ಇದು ಚೇಂಜಸ್ ಆಗಿದೆ ಅಷ್ಟೇ, ಅದನ್ನ ಬಿಟ್ಟು ಬೇರೆ ಏನಿಲ್ಲ.
ಹಾಂ, ಈ ಪ್ರಸ್ತುತ ಈ ದೇಶಾಭಿಮಾನ ಯೂತ್ಸ್ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ದೇಶಾಭಿಮಾನ ಪ್ರತಿಯೊಬ್ಬರಲ್ಲಿ ಇರಬೇಕಾಗಿರ್ತಕ್ಕಂಥದ್ದು. ಅದು ನಾನು ನೀನು ಅವ್ರು ಇವ್ರು ಅಂತಲ್ಲ, ಭಾರತಾಂಬೆ ಮಕ್ಕಳು ಅವೆಲ್ಲರೂ ಭಾರತದಲ್ಲೇ ಹುಟ್ಟಿರ್ತಕ್ಕಂಥದ್ದು. ಮತ್ತು ಭಾರತ ಅಭಿಮಾನದ ಮೇಲೆ ಮತ್ತಿನ್ನೇನು ಮರೆ.
ಸರ್, ಈಗ ರಾಷ್ಟ್ರೀಯ ಸಂಘ ಸ್ವಯಂ ಸ್ಥಾಪನೆಯಾಗಿ ಇಂದಿಗೆ ನೂರು ವರ್ಷ ಆಯಿತು. ಈ ನೂರು ವರ್ಷದ ಸಂಭ್ರಮ ತಾವು ಹೇಗೆ ಯಾವ ರೀತಿ ವ್ಯಕ್ತಪಡಿಸ್ತೀರಿ
ಈ ನೂರು ವರ್ಷದ ಸಂಭ್ರಮಾಚರಣೆ ಇಡೀ ದೇಶಾದ್ಯಂತ ಬಹಳ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ವಿಶೇಷವಾಗಿ ಈ ವಾಲಂಟಿಯರ್ ಆಗಿ ಎಲ್ಲರೂ ದೇಶಭಕ್ತಿಯನ್ನ ಮೆರಿತಕ್ಕಂಥ ಈ ಸನ್ನಿವೇಶ, ಎಲ್ಲರೂ ತಮ್ಮ ಸ್ವಂತ ಖರ್ಚಿನಲ್ಲೇ ಗಣವೇಶವನ್ನು ಧರಿಸಿ ಆ, ಎಲ್ಲ ಶಿಸ್ತುಬದ್ಧಾಗಿ ಇವತ್ತು ಪಥಸಂಚಲನಕ್ಕೆ ಬಂದಾರ. ಇದು ಒಂದು ಒಂದು ಸಂಕೇತ ಅಂದ್ರೂ ಅಡ್ಡಿಲ್ಲ. ಮುನ್ನ ದೇಶದ ಒಂದು ಐಕ್ಯತೆಗಾಗಿ ಇರ್ತಕ್ಕಂಥ ಸಂಸ್ಥೆ ಇದು ಆರ್ ಎಸ್ ಎಸ್ ಅಂದ್ರಪ್ಪ ಅಂದ್ರ. ಇದರ ಬ- ಬದ್ಧತೆ ಮತ್ತು ಎಲ್ಲವನ್ನ ಅರ್ಥ ಮಾಡ್ಕೊಂಡು ಜನರು ಇದಕ್ಕೆ ಸಪೋರ್ಟ್ ಮಾಡಕತ್ತಾರ.
ಸರ್? ಈಗ ಜನ ಈ ರಂಗೋಲಿ ಬಿಡಿಸೋದ್ರಾಯ್ತು, ಈ ರೀತಿ ಇದನ್ನ ಮಾಡತ್ತಾರ. ತಾವು ಈ ಈ ವಾತಾವರಣ
ಸ್ವಯಂ ಸ್ವಯಂ ಪ್ರೇರಿತರಾಗಿ ಈ ತಮ್ಮ ದೇಶಭಕ್ತಿಯನ್ನ ಈ ಈ ರಂಗೋಲಿ ಬಿಡಿಸೋದಿರ್ಬೋದು, ನಗರ ಅಲಂಕಾರ ಇರ್ಬೋದು, ತಮ್ಮ ತಮ್ಮ ಮನೆಯಲ್ಲಿ ಬರ್ತಕ್ಕಂಥ ದಾರಿಯಲ್ಲಿ ಬರ್ತಕ್ಕಂಥ ಗಣವೇಶಿ ದಾರಿಗಳ ಪಥಸಂಚಲನಕ್ಕೆ ರಂಗೋಲಿ ಹಾಕೋದ್ರ ಮೂಲಕ ಮತ್ತು ಆರತಿ ಮಾಡೋದ್ರ ಮೂಲಕ ಸ್ವಾಗತವನ್ನು ಮಾಡಕ್ಕೆ ಸಜ್ಜಾಗಿದೆ ಕುಷ್ಟಗಿ ನಗರ.
ಸರ್, ಈ ಹಿಂದೆ ಪಥಸಂಚಲನ ಚಡ್ಡಿ ಮೂಲಕ ಮಾಡ್ತಿದ್ರು, ಈಗ ಒಂದು ಸ್ವಲ್ಪ ಬದಲಾವಣೆ ಆಗಿದೆ ಈ ಕುರಿತು.
ಈಗ ಅದು ಅದು ರಾಷ್ಟ್ರ ಮಟ್ಟದಲ್ಲಿ ಬದಲಾವಣೆ ಆಗೈತೆ. ಅದು ಈ ಎಲ್ಲರೂ ಒಂದೇ ಇರ್ಬೇಕನ್ನೋದಕ್ಕೆ ಎಲ್ಲರಿಗೂ ಪ್ಯಾಂಟ್ ಕೊಟ್ಟಾರೆ.